ಭಾರತದ ನೆರೆಯ ದೇಶ ನೇಪಾಳ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲಿ ಇತ್ತೀಚೆಗೆ ನಡೆದ ರಾಜಕೀಯ ಕ್ರಾಂತಿಗಳಿಗೆ ಒಂದು ಸಾಮಾನ್ಯ ಎಳೆ ಇದೆ. ಅದುವೇ ಜೆನ್ ಝೆಡ್ ಅಥವಾ Gen Z ಹೀಗಂತ ಕರೆಯಲ್ಪಡುವ ಹೊಸ ತಲೆಮಾರಿನ ಯುವಕರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಗಳು. ಮೊನ್ನೆ ತಾನೇ ನೇಪಾಳ ಸರ್ಕಾರವು ಪತನ ಹೊಂದಿದೆ. ಭ್ರಷ್ಟಾಚಾರ ಮತ್ತು ಸರ್ಕಾರದ ನಿರಂಕುಶ ಧೋರಣೆಗಳ ವಿರುದ್ಧ ಸಿಡಿದೆದ್ದ ಈ ಯುವ ಪಡೆ ಮೂರು ದೇಶಗಳಲ್ಲಿ ಸರ್ಕಾರವನ್ನೇ ಬದಲಾಯಿಸುವಲ್ಲಿ ಯಶಸ್ವಿಯಾಗಿದೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ಜನರಲ್ ಝೆಡ್ ಅಂತ ಹೇಳಿದ್ರೆ ಜನರೇಷನ್ ಝಿ ಮತ್ತು ಯುವಕರನ್ನ ಉದ್ದೇಶಿಸಿ ಮಹತ್ವದ ಸಂದೇಶವೊಂದನ್ನು ಹಂಚಿಕೊಂಡಿದ್ದಾರೆ. ದೇಶದ ವಿದ್ಯಾರ್ಥಿಗಳು, ಯುವಕರು ಮತ್ತು ಜನರಲ್ ಝೆಡ್ ಸಂವಿಧಾನವನ್ನ ರಕ್ಷಿಸುವ, ಪ್ರಜಾಪ್ರಭುತ್ವವನ್ನ ಉಳಿಸುವ ಮತ್ತು ಮತಗಳ್ಳತನವನ್ನ ತಡೆಯುವ ಶಕ್ತಿಶಾಲಿ ಶಕ್ತಿಯಾಗಿದೆ ಅಂತ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಎಲ್ಲಾ ಸಂದರ್ಭಗಳಲ್ಲೂ ನಾನು ವಿದ್ಯಾರ್ಥಿಗಳು, ಯುವಕರು ಮತ್ತು Gen Z ಜೊತೆ ನಿಲ್ತೇನೆ ಅಂತ ರಾಹುಲ್ ಗಾಂಧಿ ಬರೆದುಕೊಂಡಿದ್ದಾರೆ. ಈ ಹೇಳಿಕೆ ಹಿನ್ನೆಲೆಯಲ್ಲಿ ಭಾರತದ ಜನರಲ್ ಝೆಡ್ ಜನಸಂಖ್ಯೆಯ ಗಾತ್ರ ಮತ್ತು ಇದು ಚೀನಾ ಹಾಗೂ ಪಾಕಿಸ್ತಾನದೊಂದಿಗೆ ಹೇಗೆ ಹೋಲಿಕೆಯಾಗುತ್ತೆ ಎಂಬುದನ್ನು ಪರಿಶೀಲನೆ ಮಾಡೋಣ. ಭಾರತದಲ್ಲಿ ಎಷ್ಟು ಜೆನ್ಜಿಗಳಿವೆ? ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯನ್ ಪೀಪಲ್ಸ್ ಬಿಡುಗಡೆ ಮಾಡಿದ ವರದಿ ಪ್ರಕಾರ ಭಾರತವು ವಿಶ್ವದಲ್ಲಿ ಅತಿ ದೊಡ್ಡ ಜನರಲ್ ಝೆಡ್ ಜನಸಂಖ್ಯೆಯನ್ನು ಹೊಂದಿದೆ. ಇದರ ಸಂಖ್ಯೆ ಸರಿಸುಮಾರು ಮುನ್ನೂರ ಎಪ್ಪತ್ನಾಲ್ಕು ಮಿಲಿಯನ್ ಅಂತ ಹೇಳಿದ್ರೆ ಮೂವತ್ತೇಳು ಪಾಯಿಂಟ್ ನಾಲ್ಕು ಕೋಟಿ. ಈ ಪೀಳಿಗೆಯ ಬೆಳವಣಿಗೆ ಭಾರತದ ವಿವಿಧ ರಾಜ್ಯಗಳಲ್ಲಿ ವೈವಿಧ್ಯಮಯವಾಗಿದೆ. ಮುಖ್ಯವಾಗಿ ಬಿಹಾರವು Gen Z ಜನಸಂಖ್ಯೆಯಲ್ಲಿ ಅಗ್ರಸ್ಥಾನದಲ್ಲಿದ್ದರೆ ಕೇರಳ ಕಡಿಮೆ ಸಂಖ್ಯೆಯ ಜನರಲ್ ಝೆಡ್ ಜನಸಂಖ್ಯೆಯನ್ನು ಹೊಂದಿದೆ. ರಾಜಸ್ಥಾನವು ಈ ಪಟ್ಟಿಯಲ್ಲಿ ಐದನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಅಂಕಿಅಂಶಗಳು ಭಾರತದ ಜನಸಂಖ್ಯೆ ಭೂದೃಶ್ಯವು ಜನರಲ್ ಝೆಡ್ ಪೀಳಿಗೆಯ ಗಮನಾರ್ಹವಾಗಿ ಪ್ರಭಾವಿತವಾಗಿದೆ ಅಂತ ತೋರಿಸುತ್ತೆ. ಚೀನಾ ಮತ್ತು ಪಾಕಿಸ್ತಾನದಲ್ಲಿ ಎಷ್ಟು ಜನರಲ್ ಝೆಡ್? ಜಾಗತಿಕ ಭಾರತದ ಜನರಲ್ ಝೆಡ್ ಜನಸಂಖ್ಯೆಯನ್ನ ಚೀನಾ ಮೀರಿಸಿದೆ. ವರದಿಗಳ ಪ್ರಕಾರ ಚೀನಾದ ಜನರಲ್ ಝೆಡ್ ಜನಸಂಖ್ಯೆ ಸುಮಾರು ಇನ್ನೂರ ನಲವತ್ತಾರು ಮಿಲಿಯನ್ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಭಾರತ ಮುನ್ನೂರ ಎಪ್ಪತ್ನಾಲ್ಕು ಮಿಲಿಯನ್ ಜನರಲ್ ಝೆಡ್ ಜನಸಂಖ್ಯೆಯನ್ನ ಚೀನಾಕ್ಕಿಂತ ನೂರ ಇಪ್ಪತ್ತೆಂಟು ಮಿಲಿಯನ್ ಹೆಚ್ಚಾಗಲಿದೆ. ಪಾಕಿಸ್ತಾನದ ಜನರಲ್ ಝೆಡ್ ಜನಸಂಖ್ಯೆ ಕುರಿತು ನಿಖರವಾದ ಅಂಕಿಅಂಶಗಳು ಲಭ್ಯ ಇಲ್ಲ. ಆದರೂ ವರದಿಗಳ ಪ್ರಕಾರ ಅದು ಜಾಗತಿಕ ಪಟ್ಟಿಯಲ್ಲಿ ಸುಮಾರು ಐದನೇ ಸ್ಥಾನದಲ್ಲಿದೆ ಅಂತ ಸೂಚಿಸಲಾಗುತ್ತೆ. ಆದ್ದರಿಂದ ಭಾರತದ ಜನರಲ್ ಝೆಡ್ ಜನಸಂಖ್ಯೆಯು ಚೀನಾ ಮತ್ತು ಪಾಕಿಸ್ತಾನಕ್ಕಿಂತ ಗಣನೀಯವಾಗಿ ದೊಡ್ಡದಾಗಿದೆ. ಜನರಲ್ ಝೆಡ್ನ ರಾಜಕೀಯ ಮತ್ತು ಸಾಮಾಜಿಕ ಪ್ರಭಾವವೇನು?
ರಾಹುಲ್ ಗಾಂಧಿಯವರು ಜನರಲ್ ಝಡ್ನ ರಾಜಕೀಯ ಮತ್ತು ಸಾಮಾಜಿಕ ಪ್ರಾಮುಖ್ಯತೆಯನ್ನು ತಿಳಿಸಿದ್ದಾರೆ. ಈ ಪೀಳಿಗೆಯ ದೊಡ್ಡ ಜನಸಂಖ್ಯೆ ಭಾರತದ ಭವಿಷ್ಯವನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇತ್ತೀಚೆಗೆ ನೇಪಾಳದಲ್ಲಿ ಜನರಲ್ ಝಡ್ಗೆ ಸಂಬಂಧಿಸಿದ ಘಟನೆಯಲ್ಲಿ ಅಲ್ಲಿ ಯುವಕರು ಸಂಸತ್ತಿನ ಕಟ್ಟಡಕ್ಕೆ ಬೆಂಕಿ ಹಚ್ಚಿದ್ರು. ಈ ಪೀಳಿಗೆಯ ಕ್ರಿಯಾಶೀಲತೆ ಮತ್ತು ಪ್ರಭಾವದ ಬಗ್ಗೆ ಜಾಗತಿಕ ಚರ್ಚೆಗೆ ಕಾರಣವಾಗಿದೆ. ಕೆಲವರು ಇದನ್ನ ಯುವ ಕ್ರಾಂತಿ ಅಂತ ಕರೆದ್ರೆ, ಇತರರು ಇದನ್ನ ಬೇಜವಾಬ್ದಾರಿ ಅಂತ ಟೀಕಿಸಿದ್ದಾರೆ. ಯಾರು ಈ ಜೆನ್ಜೆಡ್? ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ಎರಡು ಸಾವಿರದ ಹತ್ತರ ನಡುವೆ ಜನಿಸಿದವರನ್ನ ಜೆನ್ಜಿ ಅಥವಾ ಜನರೇಷನ್ ಝಡ್ ಅಂತ ಕರೆಯಲಾಗತ್ತೆ. ಇವರನ್ನ ಇವರನ್ನ ಡಿಜಿಟಲ್ ನೇಟಿವ್ಸ್ ಅಂತ ಗುರುತಿಸಲಾಗತ್ತೆ. ಕಾರಣ, ಇವರು ಬುದ್ಧಿ ಬೆಳೆದಾಗಿನಿಂದ ಡಿಜಿಟಲ್ ತಂತ್ರಜ್ಞಾನ ಮತ್ತು ಅಂತರ್ಜಾಲ ಜಗತ್ತಿನಲ್ಲಿ ಬೆಳೆದವರಾಗಿದ್ದಾರೆ. ಸ್ಮಾರ್ಟ್ಫೋನ್ಗಳನ್ನ ಮತ್ತು ಸೋಷಿಯಲ್ ಮೀಡಿಯಾ ಇವರ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಇದರಿಂದಾಗಿ ಇವರು ಜಗತ್ತಿನ ವಿದ್ಯಮಾನಗಳ ಬಗ್ಗೆ ಹೆಚ್ಚು ಅರಿವು ಹೊಂದಿದವರಾಗಿದ್ದಾರೆ. ಆದರೆ ಒಂದಿಷ್ಟು ಮಾಹಿತಿ ಸ್ಫೋಟದಿಂದಾಗಿ ಮಾನಸಿಕ ಒತ್ತಡ ಮತ್ತು ಕಡಿಮೆ ಗಮನವನ್ನು ಹೊಂದಿರ್ತಾರೆ. ಕೋವಿಡ್ ಸಾಂಕ್ರಾಮಿಕ ಅವಧಿಯಲ್ಲಿ ತಮ್ಮ ಹದಿಹರೆಯ ಅಥವಾ ಯೌವನದ ಆರಂಭದಲ್ಲಿದ್ದ ಇವರ ಮೇಲೆ ಈ ಬಿಕ್ಕಟ್ಟು ಜಗತ್ತನ್ನ ನೋಡುವ ದೃಷ್ಟಿಯ ಮೇಲೆ ಆಳವಾದ ಪ್ರಭಾವವನ್ನು ಬೀರಿದೆ ಅಂತ ಹೇಳಲಾಗಿದೆ. ಜೆನ್ಜೆಡ್ ಹೋರಾಟದ ವಿಶಿಷ್ಟ ಶೈಲಿ. ಸಾಮಾನ್ಯವಾಗಿ ಜನ್ಜಿ ಯುವಕರು ಹಠಮಾರಿಗಳು, ತಮ್ಮ ನಿಲುವಿಗೆ ಬದ್ಧರಾಗಿರಬೇಕು ಅಂತ ಹೇಳಲಾಗುತ್ತೆ. ಅವರ ಇದೇ ಗುಣಗಳು ಪ್ರತಿಭಟನೆಯಲ್ಲಿ ದೊಡ್ಡ ಶಕ್ತಿಯಾಗಿ ಮಾರ್ಪಟ್ವು. ಈ ಯುವ ಪಡೆಗೆ ಸಾಂಪ್ರದಾಯಿಕ ರಾಜಕೀಯ ಪಕ್ಷಗಳ ಮೇಲೆ ನಂಬಿಕೆ ಕಡಿಮೆ. ಹೀಗಾಗಿ ಎಲ್ಲಾ ದೇಶಗಳಲ್ಲೂ ತಮ್ಮ ಹೋರಾಟದಲ್ಲಿ ಯಾವುದೇ ಪಕ್ಷವನ್ನ ಸೇರ್ಕೊಳ್ಳದೆ ತಮ್ಮ ಉದ್ದೇಶ ಬೇರೆಯವರಿಂದ ಹೈಜಾಕ್ ಆಗದಂತೆ ನೋಡಿಕೊಂಡಿದ್ದಾರೆ. ನೇಪಾಳದಲ್ಲಿ ಪ್ರತಿಭಟನಾಕಾರರು ಸರ್ಕಾರದೊಂದಿಗೆ ಯಾವುದೇ ಮಾತುಕತೆಗೆ ಒಪ್ಪದೆ ಸರ್ಕಾರ ತೊಲಗಬೇಕು ಅಂತ ಬೇಡಿಕೆಗೆ ಅಂಟಿಕೊಂಡಿದ್ದು ಅವರ ದೃಢ ನಿಲುವಿಗೆ ಸಾಕ್ಷಿಯಾಗಿದೆ.